SRI DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಎರಡು, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ ಹತ್ತು. ಗೋರಕ್ಷಕನು ಸ್ತ್ರೀರಾಜ್ಯದತ್ತ ಪಯಣ, ಅಲ್ಲಿ ಅವನಿಗೆ ಮಚ್ಚೇಂದ್ರನಾಥನ ದರ್ಶನ. ಹಿಂದಿನ ಅಧ್ಯಾಯದಲ್ಲಿ ಗೋಪಿಚಂದನು ಬದ್ರಿಕಾಶ್ರಮದಲ್ಲಿ ಹನ್ನೆರಡು ವರ್ಷ ಘೋರ ತಪಸ್ಸನ್ನಾಚರಿಸಿ ನಂತರ ತೀರ್ಥಾಟನೆಗೆ ಹೊರಡುವನು. ಇತ್ತ ಕಡೆಗೆ ಗೋರಕ್ಷಕನು ಮಚ್ಚೇಂದ್ರನ ಶೋಧನೆಗಾಗಿ ಸ್ತ್ರೀರಾಜ್ಯದತ್ತ ಸಾಗಿದನು. ಹಗಲು ರಾತ್ರಿ ಗುರುವಿನ ನಾಮವನ್ನು ಉಚ್ಚರಿಸುತ್ತಾ ಅಲ್ಲಲ್ಲಿ ಉದರ ಪೋಷಣೆಗಾಗಿ ಭಿಕ್ಷೆಯನ್ನು ಬೇಡುತ್ತಾ ಗೌಡ ಬಂಗಾಲದಿಂದ ಶ್ರೀರಾಜ್ಯದ ಸೀಮೆಗೆ ಬಂದು ತಲುಪಿದನು. ಮನದಲ್ಲೇ ನನ್ನನ್ನು ಗುರುವರನು ಗುರುತಿಸುವನೋ ಇಲ್ಲವೋ, ಏನೇ ಆದರೂ ಗುರುವನ್ನು ಕಾಣಲೇಬೇಕೆಂದು ಮುಂದೆ ಸಾಗಲು ದಾರಿಯಲ್ಲಿ ಕಾಲಿಂಗ ಎನ್ನುವ ವೇಶ್ಯೆಯೊಬ್ಬಳು ತನ್ನ ಪರಿವಾರದೊಂದಿಗೆ ಸ್ತ್ರೀರಾಜ್ಯದೊಳಗೆ ನಡೆದಿರುವುದನ್ನು ಕಂಡನು. ಆಕೆಯನ್ನು ಕುರಿತು ಗೋರಕ್ಷಕನು ಅವಳ ಸಮೀಪಕ್ಕೆ ಹೋಗಿ ನಿನ್ನ ಹೆಸರೇನೆಂದು ಕೇಳಿದನು. ಆಗ ಅವಳು ನನ್ನ ಈ ದೇಹಕ್ಕೆ ಕಲಿಂಗ ಎನ್ನುವರು ಎಂದಳು. ಅದಕ್ಕೆ ಮತ್ತೆ ಗೋರಕ್ಷಕನು, ಹಾಗಾದರೆ ಎಲ್ಲಿಗೆ ಹೊರಟಿರುವಿರಿ ಮತ್ತು ಯಾವ ಕಾರಣ ನಿಮಿತ್ತವಾಗಿ ಹೊರಟಿರುವಿರಿ ಎನ್ನಲು ಆಕೆ, ನಾನು ನನ್ನ ಪರಿವಾರದೊಂದಿಗೆ ಸ್ತ್ರೀ ದೇಶಕ್ಕೆ ಹೋಗಬೇಕಾಗಿದೆ. ಅಲ್ಲಿ ಮೈನಾಕಿನಿ ಎನ್ನುವ ಹೆಸರಿನ ಸ್ತ್ರೀರಾಜಳಿರುವಳು. ಅವಳಿಗೆ ನನ್ನ ನೃತ್ಯ ಹಾಗೂ ಗಾಯನ ಕಲೆಯನ್ನು ತೋರಿಸಿ ಅವಳಿಂದ ಧನವನ್ನು ಗಳಿಸುವುದೇ ನನ್ನ ಉದ್ದೇಶವಾಗಿದೆ ಎನ್ನುವಳು. ಆಕೆಯ ಮಾತುಗಳನ್ನು ಆಲಿಸಿದ ಗೋರಕ್ಷಕನು, ಇವಳ ಸಂಗಡ ನಾನೂ ಕೂಡ ಅಲ್ಲಿಗೆ ಹೋಗಬೇಕು, ಇವಳೊಂದಿಗೆ ಸಹಜವಾಗಿ ಗುಪ್ತ ವೇಷದಿಂದ ರಾಜಮಂದಿರವನ್ನು ಪ್ರವೇಶಿಸಲು ಗುರುವಿನ ಮನೋಬಯಕೆಯನ್ನು ತಿಳಿಯಲಾಗುತ್ತದೆ ಎಂದು ಆಲೋಚಿಸಿ ಆಕೆಯನ್ನು ಕುರಿತು ಕೃಪೆದೋರಿ ನನ್ನನ್ನೂ ಕೂಡ ಅಲ್ಲಿಗೆ ಕರೆದೊಯ್ಯಬೇಕೆಂದು ಕೇಳುವೆನು. ಅದಕ್ಕೆ ಆಕೆಯು, ಯೋಗದ್ರುಮನಿ, ನಿನ್ನಲ್ಲೂ ಯಾವುದಾದರೂ ಕಲೆಯಿದೆಯಾ ಎಂದು ಕೇಳುವಳು. ಆಗ ಗೋರಕ್ಷಕನು, ನಾನೂ ಕೂಡ ಗಾಯನ ಮೃದಂಗ ವಾದನವನ್ನು ಚೆನ್ನಾಗಿ ಬಲ್ಲವನಾಗಿದ್ದೇನೆ ಎನ್ನುವನು. ಕಾಲಿಂಗೆಯು ಮತ್ತೆ ಗೋರಕ್ಷಕನನ್ನು ಕುರಿತು, ಹಾಗಾದರೆ ಮೊದಲು ನಮಗೆ ತೋರಿಸಿರೆಂದು ಹೇಳುವಳು. ಗೋರಕ್ಷಕನು ಅದಕ್ಕೇಕೆ ತಡ, ಈಗಲೇ ನೋಡಬಹುದೆನ್ನಲು ಕಲಿಂಗೆಯು ರಥದಿಂದ ಕೆಳಗಿಳಿದು ಆಸನವನ್ನು ಸಿದ್ಧಪಡಿಸಿ ಸಾರಂಗ ಮೃದಂಗವನ್ನು ತಂದಿರಿಸಿ ಒಳ್ಳೆಯ ರೀತಿಯಿಂದ ನವರಸ ಕಲೆಯನ್ನು ಪ್ರದರ್ಶಿಸು ಎಂದು ಉಚ್ಚರಿಸಿದಳು. ಇತ್ತ ಗೋರಕ್ಷಕನು ಹಣೆಗೆ ವಿಭೂತಿಯನ್ನು ಬಳೆದುಕೊಂಡವನಾಗಿ ನಂತರ ಸ್ವಲ್ಪ ವಿಭೂತಿಯನ್ನು ಸುತ್ತಲೂ ಸಿಂಪಡಿಸಿಕೊಂಡು ಆಸನದ ಮೇಲೆ ಕುಳಿತುಕೊಂಡನು. ಹೀಗೆ ಅವನು ಹಾಡತೊಡಗಲು ವಾದ್ಯಗಳು ತಂತಾನೇ ಬಾರಿಸತೊಡಗಿದವು.
ಗೋರಕ್ಷಕನ ಮಧುರ ಸ್ವರದಿಂದಾಗಿ ಹೂವು ಗಿಡ ಬಳ್ಳಿಗಳೂ ಅಲ್ಲದೆ ಕಲ್ಲು ಗುಡ್ಡಗಳೂ ಕೂಡ ಅವನ ಧ್ವನಿಗೆ ಧ್ವನಿಗೂಡಿಸುತ್ತಿದ್ದವು. ಇದನ್ನು ಆಲಿಸಿದ ಕಾಲಿಂಗೆಯು ಇವನೊಬ್ಬ ಮಹಾಪುರುಷಮಣಿಯೇ ಆಗಿದ್ದಾನೆ ಎಂದರಿತು ಅವನನ್ನು ಕುರಿತು, ಹೇ ಮಹಾರಾಜನೇ, ನಿನ್ನ ಕಲೆಯನ್ನು ಅದೆಂತು ವರ್ಣಿಸಲಿ? ಅದಿರಲಿ, ನಿನ್ನ ಹೆಸರೇನು ಎಂದು ಕೇಳಲು ಗೋರಕ್ಷಕನು ಸ್ವಲ್ಪ ಹೊತ್ತು ಚಿಂತೆಯೊಳಗೆ ಮುಳುಗಿ ಮುಂದಿನ ಕಾರ್ಯನಿಮಿತ್ತವಾಗಿ ತನ್ನ ಹೆಸರು ಬದಲಿಸಿಕೊಂಡು ಪೂರ್ವಾಡ ಅಂತ ಹೇಳುವನು. ಅದಕ್ಕೆ ಅವಳು ನಿನ್ನ ಬೇಡಿಕೆ ಏನು, ಉದ್ದೇಶವೇನು ಎಂದು ಕೇಳಲು ಗೋರಕ್ಷಕನು ನನಗೆ ಏನೂ ಕೂಡ ಬೇಡ, ವೇಳೆಗೆ ಊಟ ಕೊಟ್ಟರೆ ಸಾಕೆಂದು ಹೇಳುವನು. ಅದಕ್ಕೆ ಕಾಲಿಂಗೆಯು ಒಪ್ಪುವಳು. ಆದರೆ ಮಹಾರಾಜ, ಸ್ತ್ರೀ ದೇಶದೊಳಗೆ ಪುರುಷರ ಪ್ರವೇಶವೇ ಇಲ್ಲವಲ್ಲ ಎನ್ನುವಳು. ಅದಕ್ಕೆ ಇವನು ಹಾಗೆ ನಿರ್ಬಂಧವಿರಲು ಕಾರಣವೇನು ಅಂತ ಕೇಳುವನು. ಆಗ ಕಾಲಿಂಗೆಯು, ಪೂರ್ವಾಡ, ಹಿಂದೆ ಮಾರುತಿಯ ಬುಬುಕಾರದಿಂದ ಅಲ್ಲಿರುವವರೆಲ್ಲರೂ ಸ್ತ್ರೀಯರಾಗುವರು. ಆದರೆ ಮಾರುತಿಯು ಊರ್ಧ್ವರೇತನು, ಅವನ ಬುಬುಕಾರದಿಂದ ಆ ಸ್ತ್ರೀಯರೆಲ್ಲರೂ ಗರ್ಭವತಿಯಾಗುವರು. ಅದೇ ಬುಬುಕಾರದಿಂದ ಅತ್ತ ಪುರುಷರ ಗರ್ಭವು ಪತನ ಹೊಂದುವುದು. ನಿಮಗೇನಾದರೂ ಅಲ್ಲಿಗೆ ಹೋಗುವ ಬಯಕೆಯುಂಟಾಗಿದೆ, ಆದರೆ ಅಲ್ಲಿ ನಿಮ್ಮ ಗತಿಯೇನಾದೀತೆಂಬ ಚಿಂತೆ ನನಗುಂಟಾಗಿದೆ ಎನ್ನುವಳು. ಇತ್ತ ಗೋರಕ್ಷಕನು ಮತ್ತೆ ಆಕೆಯನ್ನು ಕುರಿತು, ಹೇ ಸ್ತ್ರೀಯೇ, ಹೆದರದಿರು, ಆ ಮಾರುತಿಯು ನಮ್ಮನ್ನೇನು ಮಾಡುವನು? ಒಂದು ವೇಳೆ ಅಡ್ಡ ಬಂದರೆ ನೆಲಕ್ಕುರುಳಿಸುವೆ. ಕಲಿಂಗೆಯೇ, ಏನೊಂದು ಚಿಂತಿಸದಿರು ಎಂದು ಹೇಳಲು ಎಲ್ಲರೂ ಅಲ್ಲಿಂದ ಹೊರಡುವರು. ಹೀಗಿರಲು ಕಲಿಂಗೆಯು ರಥವೇರಲು ಪೂರ್ವಾಡ ಸಾರಥಿಯಾಗುವನು. ಕುದುರೆಗಳ ಕಡಿವಾಣವು ಕೈಯಲ್ಲಿ ಹಿಡಿದುಕೊಂಡು ಭಸ್ಮವನ್ನು ಕೈಯಲ್ಲಿ ಹಿಡಿದು ಅದಕ್ಕೆ ವಜ್ರಾಸ್ತ್ರದಿಂದ ಮಂತ್ರಿಸಿ ಮತ್ತೆ ಅದಕ್ಕೆ ಸ್ಪರ್ಶ ಮಂತ್ರದಿಂದ ಜಪಿಸಿ ಅದನ್ನು ಉಪಯೋಗಿಸಿದನು. ಮೂರನೆಯದಾಗಿ ಮೋಹಕಾಸ್ತ್ರ, ನಾಲ್ಕನೆಯದಾಗಿ ನಾಗಾಸ್ತ್ರವನ್ನು ಸೀಮೆಗೆ ಪ್ರೇರೇಪಿಸಿದನು. ನಂತರ ಅಲ್ಲಿಂದ ವೇಗವಾಗಿ ಹೊರಟು ಸೀಮೆಯನ್ನು ದಾಟಿ ನಾಲ್ಕು ಹರಿದಾರಿಯನ್ನು ದಾಟಿ ಸ್ತ್ರೀರಾಜ್ಯದಲ್ಲಿ ಪ್ರವೇಶಿಸಲು ಕತ್ತಲಾಗುವುದು. ಅಲ್ಲಿರುವ ಚೀನಾ ಪಟ್ಟಣದಲ್ಲಿ ಎಲ್ಲರೂ ರಾತ್ರಿಗಾಗಿ ವಸತಿ ಮಾಡುವರು. ಅದು ಚಂದ್ರನ ಬೆಳಕಿನಿಂದಾಗಿ ರಾತ್ರಿಯು ಹಗಲಿನಂತೆ ಕಾಣುತ್ತಿತ್ತು. ಎಲ್ಲರೂ ರಾತ್ರಿ ಊಟವನ್ನು ಮುಗಿಸಿ ಮಲಗುವರು. ಇಂತು ರಾತ್ರಿ ಒಂದು ಪ್ರಹರವಾಗಲು ಮಾರುತಿಯು ಸೇತು ಬಂದ ರಾಮೇಶ್ವರದಿಂದ ಸ್ತ್ರೀರಾಜ್ಯದೊಳಗೆ ಹೋಗುತ್ತಿದ್ದನು. ಹೀಗೆ ಅವನು ಸ್ತ್ರೀರಾಜ್ಯದ ಸೀಮೆಯನ್ನು ಪ್ರವೇಶಿಸುತ್ತಿದ್ದಂತೆಯೇ ಅವನ ಎದೆಗೆ ವಜ್ರಾಸ್ತ್ರವು ಬಂದು ನೆಡಲು ಮಾರುತಿಯು ವಜ್ರದೇಹಿಯಾದರೂ ನೆಲಕ್ಕುರುಳಿದನು. ನಂತರ ಸ್ಪರ್ಶಾಸ್ತ್ರವು ಬಂದು ಅವನನ್ನು ನೆಲಕ್ಕೆ ಅಂಟಿಸಿತು. ಇದಾದ ನಂತರ ಮೋಹಕಾಸ್ತ್ರವು ಬಂದು ಮಾರುತಿಯ ದೇಹ ಪ್ರವೇಶ ಮಾಡಿತು. ಕೊನೆಯದಾಗಿ ನಾಗಾಸ್ತ್ರವು ನಾಗರೂಪದಲ್ಲಿ ಬಂದು ಅವನನ್ನು ಬಿಗಿಯಾಗಿ ಸುತ್ತಿಕೊಂಡಿತು. ಹೀಗಾಗಲು ಮಾರುತಿಯು ಮೂರ್ಛೆ ಹೋದನು. ಅವನ ಕಣ್ಣುಗಳು ಬಿಳುಪೇರಿ ಬಾಯಿಂದ ರಕ್ತವೂ ಹರಿಯತೊಡಗಿತು. ನಂತರ ಸ್ವಲ್ಪ ಎಚ್ಚರಗೊಂಡವನಾದ ಮಾರುತಿಯು ಇನ್ನಾದರೂ ನಾನು ಉಳಿಯಲಾರೆನು ಎಂದು ಆಲೋಚಿಸಿ ಶ್ರೀರಾಮನನ್ನು ಧ್ಯಾನಿಸತೊಡಗಿದನು. ಎಲೈ ಕರುಣಾಕರನೇ, ರಕ್ಷಿಸು ರಕ್ಷಿಸು ಅಂತ ಸಂಕಟಪಡ ಹತ್ತಿದನು. ಹೀಗೆ ಮಾರುತಿಯ ಆಕ್ರಂದನವನ್ನು ಕೇಳಿ ಶ್ರೀರಾಮನು ಎಚ್ಚರಗೊಂಡನು. ಭಕ್ತನ ದೀನವಾಣಿಗೆ ರಾಮನು ತ್ವರೆಯಿಂದ ಓಡಿ ಬಂದನು. ಇತ್ತ ಮಾರುತಿಯ ತೀವ್ರ ಸಂಕಟವನ್ನು ನೋಡಿ ಕಸಿವಿಸಿಗೊಂಡನು. ಭಕ್ತ ರಕ್ಷಕನಾದ ರಾಮನ ಶರ ಸಂಯೋಜನೆಯಿಂದ ಮಾರುತಿಯ ತಾಪವನ್ನು ನಿವಾರಿಸಿದನು. ನಂತರ ಯೋಗದಿಂದ ಇಂದ್ರನ ವಜ್ರಾಸ್ತ್ರವನ್ನು ತೆಗೆದೊಗೆದನು. ಭವಿಕಾಸ್ತ್ರವನ್ನು ಪಠಿಸಿ ಸ್ಪರ್ಶಾಸ್ತ್ರವನ್ನು ಬಿಸುಟಿದನು. ಅತ್ತ ಲಕ್ಷ್ಮೀನಾರಾಯಣನನ್ನು ಪ್ರಾರ್ಥಿಸಿ ಆದಿಶೇಷನನ್ನು ಬಿಚ್ಚೊಗೆದನು. ಅವನಿಂದಲೇ ಮೋಹಕಾಸ್ತ್ರವನ್ನೂ ಸಹ ದೂರ ಮಾಡಿದನು. ಆಗ ವಾಯುನಾಥನು ಎಚ್ಚೆತ್ತುಕೊಂಡು ಕುಳಿತನು. ಎದುರಿಗಿರುವ ರಾಮನನ್ನು ಕಂಡು ಬಹುಭಕ್ತಿಯಿಂದ ಅವನು ಪಾದಕ್ಕೆರಗುವನು. ರಾಮನು ಮಾರುತಿಯ ಮುಖದ ಮೇಲೆ ಕೈಯಾಡಿಸುತ್ತಾ ಅದಾರು ನಿನ್ನ ವೈರಿ ಎಂದು ಕೇಳಿದನು. ಅದಕ್ಕೆ ವಾಯುನಂದನನು, ನನಗಂತೂ ಯಾರೂ ಶತ್ರುಗಳಿಲ್ಲ, ಸದ್ಯಕ್ಕೆ ನಾಥಪಂಥೀಯರು ಮಾತ್ರ ಪ್ರಬಲರಿರುವರು, ಅದರಲ್ಲೇ ಯಾರದ್ದಾದರೂ ಈ ಕೈವಾಡವಿರಬೇಕೆಂದು ಊಹಿಸುವನು. ಆಗ ರಾಮನು ನಾಥ ಪಂಥದವರೊಡನೆ ಕದನವೂ ತರವಲ್ಲ. ಆ ಒಂಬತ್ತು ನಾಥರಲ್ಲಿ ಈತ ಯಾರಿರಬಹುದೆಂದು ತನ್ನ ಅಂತರ್ಜ್ಞಾನದಿಂದ ನೋಡಿದ ರಾಮನು ಈತನು ಸಾಕ್ಷಾತ್ ಹರಿನಾರಾಯಣನಾದ ಗೋರಕ್ಷಕನೇ ಆಗಿರುವನೆಂದು ಅರಿತ ಅವರು, ಈಗ ನಾವು ತಡಮಾಡದೆ ಅವನ ಸ್ನೇಹ ಸಾಧಿಸಬೇಕೆಂದು ಬಗೆದು ಅವರೀರ್ವರು ಮಾರುವೇಷದಲ್ಲಿ ಅಲ್ಲಿಂದ ಹೊರಡುವರು. ವಾಯುವೇಗದಲ್ಲಿ ಮಾರ್ಗಾಸ್ತ್ರರಾದ ರಾಮ ಮತ್ತು ಮಾರುತಿಯು ಅವರಿರುವ ಚೀನಾ ಪಟ್ಟಣಕ್ಕೆ ಬಂದಿಳಿದರು. ಮಾರುವೇಷದಲ್ಲಿರುವ ಇವರುಗಳು ಗೋರಕ್ಷಕನಿಗೆ ನಮಿಸಿ ಅವನೆದುರಿಗೆ ಕೈ ಜೋಡಿಸಿಕೊಂಡು ನಿಂತುಕೊಂಡರು. ಆಗ ಸಾಧಕನಾದ ಗೋರಕ್ಷಕನು ಅವರನ್ನು ಕುರಿತು, ನೀವು ಯಾರು ಎಂದು ಪ್ರಶ್ನಿಸಲು ನಾವು ಷಟ್ ಶಾಸ್ತ್ರಿ ಬ್ರಾಹ್ಮಣರೆಂದು ಉತ್ತರಿಸುವರು. ಅದಕ್ಕೆ ಗೋರಕ್ಷಕನು ಮತ್ತೆ ಅವರನ್ನು ಕುರಿತು, ಯೋಗ ಮೂರ್ತಿವರ್ಯರೇ, ಅದ್ಹೇಗೆ ಅದ್ಹೇಗೆ ಬರೋಣವಾಯಿತೆನ್ನಲು ಅವರೀರ್ವರು, ಮಹಾಯೋಗಿಯೇ, ನಮದೊಂದು ಬಯಕೆಯುಂಟೆಂದು ಹೇಳುವರು. ಅದಕ್ಕೆ ಮತ್ತೆ ಗೋರಕ್ಷಕನು ಅದಾವುದು ನಿಮ್ಮ ಬಯಕೆ ಎಂದು ಮರುಪ್ರಶ್ನೆ ಮಾಡುವನು. ಅವನ ಪ್ರಶ್ನೆಗೆ ಅವರೀರ್ವರು, ಮೊದಲು ಮಾತು ಕೊಡು, ಆಮೇಲೆ ನಮ್ಮ ಬಯಕೆ ತಿಳಿಸುವೆವು ಎಂದು ಪ್ರಾರ್ಥಿಸುವರು. ಆಗ ಗೋರಕ್ಷಕನು ಚಿಂತೆಗೀಡಾದನೂ ಅಲ್ಲದೆ, ಗೋಸಾವಿಯಾದ ನನ್ನಲ್ಲೇನು ಬೇಡುವರು? ಶಿಂಗಿ, ಸಾರಂಗಿ, ಕಬಡಿ, ಮುದ್ರೆ, ಶೈಲಿ, ಕೌದಿ ಹಾಗೂ ಕಂಬಳಿ ಹೊರತು ಇನ್ನೇನು ಬೇಡುವರು ಎನ್ನುವ ವಿಚಾರದಲ್ಲಿ ಮುಳುಗಿದಾಗ ಗೋರಕ್ಷಕನ ತಲೆಯಲ್ಲಿ ಮತ್ತೊಂದು ವಿಚಾರ ಹೊಳೆಯುತ್ತದೆ. ಅದೆಂತೆಂದರೆ, ಆಹಾ, ಇವರ ಸ್ತ್ರೀ ರಾಜ್ಯದೊಳಗೆ ಪುರುಷರ ಪ್ರವೇಶವೇ ಇಲ್ಲ. ಹಾಗಾದರೆ ಇವರು ಅದೇಗೆ ಇಲ್ಲಿ ಪ್ರವೇಶಿಸಿದರು? ಹಾಗಾದರೆ ಇವರು ಯಾರಾದರೂ ದೇವಪುರುಷರೇ ಆಗಿರಬೇಕೆಂದು ಬಗೆದು ಅವರನ್ನು ಕುರಿತು, ಪ್ರಜ್ಞಾವಂತರೇ, ಕೇವಲ ಮನುಷ್ಯ ದೇಹಿಗಳಿಗೆ ಸ್ತ್ರೀ ರಾಜ್ಯದಲ್ಲಿ ಹೀಗೆ ಪ್ರವೇಶ ಮಾಡಲು ಸಾಧ್ಯವೇ ಇಲ್ಲ. ಆದ್ದರಿಂದ ತಾವು ಯಾರೆಂಬುದು ಕೃಪೆದೋರಬೇಕೆಂದು ಯೋಗದ್ರುಮನು ಅವರೀರ್ವರ ಪಾದಕ್ಕೆ ಹಣೆಯಿಕ್ಕುವನು. ಅತ್ತ ಅವರೀರ್ವರು ಚಿಂತನೆಗೊಳಗಾಗುವರು. ನಾವೀಗ ಪ್ರಕಟಗೊಳ್ಳುವ ಸಮಯ ಬಂದಿದೆಯೆಂದರಿತ ಅವರು ತಮ್ಮ ತಮ್ಮ ನಿಜ ರೂಪವನ್ನು ತೋರಿ ರಾಮನು ಗೋರಕ್ಷಕನನ್ನು ಎದೆಗವಚಿಕೊಂಡು, ವತ್ಸ, ಕೃಪೆದೋರಿ ಮಚ್ಚೇಂದ್ರನನ್ನು ಸ್ತ್ರೀರಾಜ್ಯದಿಂದ ಅಗಲಿಸಕೂಡದೆಂದು ತನ್ನ ಮನೋಬಯಕೆಯನ್ನು ತಿಳಿಸುವನು. ಅದಕ್ಕೆ ಗೋರಕ್ಷಕನು, ಪ್ರಜ್ಞಾವಂತನೇ, ನಾನು ಸತ್ಯ ಸತ್ಯವಾಗಿಯೇ ಹೇಳುವೆನು. ನಾವು ಯೋಗಾಭ್ಯಾಸಿಗಳು. ಇಂತಹ ಕಾರ್ಯವು ನಮಗೆ ಶೋಭೆಯಲ್ಲ. ನಾನು ಬೇಕಾದರೆ ನನ್ನ ಪ್ರಾಣವನ್ನೇ ಕೊಡುವೆನು. ಆದರೆ ಮಚ್ಚೇಂದ್ರನನ್ನು ಮಾತ್ರ ಸ್ತ್ರೀರಾಜ್ಯದಲ್ಲಿ ಇರಗೊಡಲಾರೆ. ಇದು ನನ್ನ ಅಚಲ ನಿರ್ಧಾರವೂ ಆಗಿದೆ ಎಂದು ತಿಳಿಸಿದನು. ಹೀಗೆ ರಾಮನ ಯುಕ್ತಿ ಪ್ರಯುಕ್ತಿಯು ಫಲಕಾರಿಯಾಗದೆ ಹೋದರೂ ಮಾರುತಿಯನ್ನು ಸಮಾಧಾನಪಡಿಸಿ ಅತ್ತ ಗೋರಕ್ಷಕನಿಂದ ಬೀಳ್ಕೊಂಡು ಅಲ್ಲಿಂದ ವಾಪಸ್ಸಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಬಂದು ಸೇರುವರು. ನಂತರ ಮಾರುತಿಯು ಮತ್ತೆ ಚಿಕ್ಕ ದೇಹದಿಂದ ಶೃಂಗಮುರುಡಿಗೆ ಹೋಗಿ ಗುಪ್ತ ರೂಪದಿಂದ ರಾಣಿವಾಸ ಸ್ಥಾನವನ್ನು ಪ್ರವೇಶ ಮಾಡಿದನು. ಆಗ ಮೈನಾಕಿನಿಯು ಮಲಗಿರಲು ದಾಸಿಯರಾರೂ ಅಲ್ಲಿರಲಿಲ್ಲ. ಸಮಯ ಸಾಧಿಸಿ ಮಾರುತಿಯು ಅವಳ ಮಂಚದ ಹತ್ತಿರ ಹೋಗಿ ಅವಳ ಕೈ ಹಿಡಿದು ಎಬ್ಬಿಸಲು ಮಾರುತಿಯನ್ನು ನೋಡಿದ ರಾಣಿಯು ದಡಬಡಿಸಿ ಎದ್ದು ಅವನ ಕಾಲಿಗೆರಗಿದಳು. ಇದು ಮೈನಾಕಿನಿಯ ಕುರಿತು ಹೇಳುವುದಾದರೆ ಆಕೆಗೆ ಕಿಲೋತ್ತಳ, ಮೈನಾಕಿನಿ, ಪದ್ಮಿನಿ ಎನ್ನುವ ಮೂರು ಹೆಸರುಗಳುಂಟು. ಹಿಂದೆ ಆಕೆ ಸಿಂಹಳ ದ್ವೀಪದಲ್ಲಿನ ಪದ್ಮಿನಿ ಸ್ತ್ರೀಯರಲ್ಲಿ ಮೈನಾಕಿನಿ ಎಂಬ ಹೆಸರಿನಿಂದ ಶೋಭಿಸುತ್ತಿರಲು ಒಂದು ದಿನ ಆಕೆಯು ಸಹಜವಾಗಿ ಆಕಾಶದತ್ತ ನೋಡುವಳು. ಆಗ ಅದೇ ಸಮಯಕ್ಕೆ ಉಪಚರಿ ವಸುವು ವಿಮಾನದಲ್ಲಿ ಕುಳಿತುಕೊಂಡು ಆಕಾಶ ಮಾರ್ಗವಾಗಿ ಹೋಗುತ್ತಿರುವಾಗ ಅವಳ ಲಿಂಗವು ಹೊರಬಿದ್ದುದನ್ನು ಕಂಡ ಮೈನಾಕಿನಿಯು ಕೊಳ್ಳನೆ ನಗುವಳು. ಆಕೆಯು ನಕ್ಕಿದ್ದನ್ನು ಕಂಡ ವಸುವು ಕೋಪಗೊಂಡು, ಹೇ ಚಾರಿಣಿಯೇ, ನಾನು ಇಂದ್ರಿಯಗಳನ್ನು ದಹನ ಮಾಡಿದವನು, ಅಲ್ಲದೆ ವಸುಗಳಲ್ಲೇ ನಾನು ಶ್ರೇಷ್ಠನು. ಇಂತಹ ನನ್ನನ್ನು ನೋಡಿ ನಕ್ಕ ನೀನು ಇನ್ನು ಮುಂದೆ ನಿನ್ನ ವಸತಿಯು ಸ್ತ್ರೀರಾಜ್ಯದಲ್ಲಾಗಲಿ ಅಂತ ಆಕಾಶದಿಂದಲೇ ಶಾಪವಿತ್ತನು. ಅದನ್ನು ಕೇಳಿದ ಮೈನಾಕಿನಿಯು ಥರಥರನೆ ನಡುಗುವಳು. ಅಲ್ಲದೆ ಉಪಚರಿ ವಸುದೇವನನ್ನು ಕುರಿತು ಮೈನಾಕಿನಿಯು, ಹೇ ವಸುನಾಥನೇ, ಏನನ್ನೂ ಅರಿಯದ ನನ್ನಿಂದ ಘೋರವಾದ ಅಪರಾಧವಾಯಿತು. ವಸುದೇವ, ನಿಮ್ಮ ಶಾಪವನ್ನಂತೂ ಅನುಭವಿಸಲೇಬೇಕಾದದ್ದು. ಆದರೆ ಕೃಪೆದೋರಿ ಮುಂದಿನ ಉಚಿತಕ್ಕಾಗಿ ಉಶ್ಯಾಪವೊಂದನ್ನು ನೀಡಬೇಕೆಂದು ಪರಿಪರಿಯಾಗಿ ಪ್ರಾರ್ಥಿಸಿದಳು. ಆಕೆಯ ಪ್ರಾರ್ಥನೆಯನ್ನು ಕೇಳಿ ವಸುದೇವನು ಮನದಲ್ಲೇ ಚಿಂತಿಸಿ ಆಕೆಯನ್ನು ಕುರಿತು, ಮೈನಾಕಿನಿಯೇ, ನನ್ನ ಮಾತನ್ನು ಕೇಳು. ಪ್ರಸ್ತುತವಾಗಿ ಸ್ತ್ರೀರಾಜ್ಯದಲ್ಲಿ ಕಿಲೋತ್ತಳ ಎಂಬುವಳು ಸ್ತ್ರೀರಾಜ್ಯದ ರಾಜಳಾಗಿದ್ದಾಳೆ. ಅವಳ ನಂತರ ನೀನು ಆ ದೇಶದ ರಾಜಳಾಗುವೆ. ನಂತರ ನನ್ನ ಮಗನಾದ ಮಚ್ಚೇಂದ್ರನು ಯೋಗಾಯೋಗದಿಂದ ನನ್ನಲ್ಲಿ ಬಂದು ನಿನ್ನನ್ನು ರಮಿಸುವನು. ಅವನ ಅಂಗಸಂಗದಿಂದಾಗಿ ನಿನಗೆ ಮೀನನಾಥನೆಂಬ ಮಗನು ಜನಿಸುವನು. ಅಲ್ಲದೆ ಆನಂತರ ಅವನು ಅಲ್ಲಿಂದ ಅಂತರಿಸುವನು. ನಂತರ ನೀನು ಸ್ವರ್ಗಕ್ಕೆ ಬಂದು ಎಲ್ಲ ಭೋಗಗಳನ್ನು ಭೋಗಿಸುವೆ ಅಂತ ಹೇಳಲು ಮೈನಾಕಿನಿಯು ಅಲ್ಲಿ ಎಲ್ಲರೂ ಸ್ತ್ರೀಯರು ಹೇಗಾದರು ಎನ್ನಲು ವಸುವು ಅವಳನ್ನು ಕುರಿತು, ತಿಲೋತ್ತಮೆಯೇ, ಮಾರುತಿಯ ಬುಬುಕಾರದಿಂದ ಅಲ್ಲಿನ ಎಲ್ಲರೂ ಸ್ತ್ರೀಯರಾದರು. ಅದಿರಲಿ, ನೀನು ಅಲ್ಲಿಗೆ ಹೋದ ತರುವಾಯ ಮಾರುತಿಯನ್ನು ಆರಾಧಿಸು, ಅವನಿಂದ ನೀನು ಮುಂದಿನ ಮಾರ್ಗ ಕಂಡುಕೊಳ್ಳುವೆ ಅಂತ ಹೇಳಿ ವಸುವು ಮಾರ್ಗಸ್ಥನಾದನು. ನಂತರ ಮೈನಾಕಿನಿಯು ಪ್ರಕಟ ರೂಪದಿಂದ ಸ್ತ್ರೀರಾಜ್ಯವನ್ನು ಪ್ರವೇಶಿಸಿ ಒಬ್ಬ ಸಮಗಾರನ ಮನೆಗೆ ಹೋಗಿ ಅವನ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕುಳಿತುಕೊಂಡಳು. ಅವಳನ್ನು ಕಂಡ ಸಮಗಾರನು ಹೆಂಡತಿಯು ಅವಳನ್ನು ಕುರಿತು, ಅಮ್ಮ, ಎಲ್ಲಿಂದ ಬಂದಿರುವೆ ಎಂದು ಕೇಳಲು ಆಕೆಯು ಸಿಂಹಳ ದ್ವೀಪದಿಂದ ಬಂದಿರುವೆ, ಅಲ್ಲದೆ ನಾನು ವಸುವಿನ ಶಾಪದಿಂದ ಅಲ್ಲಿಗೆ ಬಂದಿರುವೆ, ಅಷ್ಟೇ ಅಲ್ಲದೆ ಅದಾರು ನನ್ನನ್ನು ರಕ್ಷಿಸುವರು ಅಂತ ತಿಳಿಯದಾಗಿದೆ ಎನ್ನಲು ಸಮಗಾರ್ತಿಯು, ಅವ್ವ, ನಿಶ್ಚಿಂತೆಯಿಂದ ನಮ್ಮ ಮನೆಯಲ್ಲಿರು ಎಂದು ಆಕೆಯ ಮನೆಯೊಳಗೆ ಕರೆದುಕೊಂಡು ಹೋಗುವಳು. ಅವ್ವ, ನಿಶ್ಚಿಂತೆಯಿಂದ ನಮ್ಮ ಮನೆಯಲ್ಲಿರು ಎಂದು ಮೈನಾಕಿನಿಯನ್ನು ಆಕೆಯ ಮನೆಯೊಳಗೆ ಕರೆದುಕೊಂಡು ಹೋಗುವಳು. ಮುಂದಿನ ಹಲವು ದಿನಗಳ ನಂತರ ಅಲ್ಲಿನ ಕಿಲೋತ್ತಮ ರಾಣಿಯು ತನಗೆ ಮುಪ್ಪು ಆವರಿಸಲು ಅವಳು ತನ್ನ ಮಂತ್ರಿಮಾನ್ಯರನ್ನು ಕರೆಯಿಸಿ, ನನಗೆ ವಯಸ್ಸಾಗಿದೆ, ಆದ್ದರಿಂದ ಮುಂದಿನ ರಾಜಪದವಿಯ ಬಗ್ಗೆ ಚರ್ಚಿಸಿದಳು. ಮಂತ್ರಿಗಳು ಆಕೆಗೆ ಒಂದು ಸಲಹೆಯನ್ನಿತ್ತರು. ಅದೇನೆಂದರೆ, ಆನೆಯ ಸೊಂಡಿಲಿಗೆ ಹೂಹಾರವನ್ನು ಹಾಕಿ ನಗರದಲ್ಲೆಲ್ಲ ಸುತ್ತಾಡಿಸಬೇಕು. ಅದು ಯಾರ ಕೊರಳಿಗೆ ಹಾರವನ್ನು ಹಾಕುವುದೋ ಅವರನ್ನು ರಾಜಪದವಿಯ ಮೇಲೆ ಕೂಡಿಸಬೇಕು ಅಂತ ನುಡಿಯಲು ರಾಣಿಯು ಅವರ ಮಾತಿಗೆ ಸಮ್ಮತಿಸಿದಳು. ಅಲ್ಲದೆ ಮಾರನೇ ದಿನವೇ ಆನೆಯ ಸೊಂಡಿಲಿಗೆ ಹಾರವನ್ನಿತ್ತು ಊರೊಳಗೆ ಬಿಡಲಾಯಿತು. ಅದು ಅಲ್ಲಿನ ಊರಿನ ಬೀದಿ ಬೀದಿಯನ್ನು ಅಲೆಯುತ್ತಾ ಸಮಗಾರನ ಮನೆಯ ಮುಂದೆ ನಿಂತಿದ್ದ ಮೈನಾಕಿನಿಯ ಕೊರಳಿಗೆ ಮಾಲೆಯನ್ನು ಹಾಕಲು ಅಂದಿನಿಂದ ಆಕೆಯು ಸ್ತ್ರೀರಾಜ್ಯದ ರಾಜಳಾಗುವಳು. ಇಂತಿರಲು ಆ ದಿನ ಮಾರುತಿಯು ಅಲ್ಲಿಗೆ ಗುಪ್ತವಾಗಿ ಬಂದು ತಿಲೋತ್ತಮೆಯಾದ ಮೈನಾವತಿಗೆ ಸಮಾಧಾನಗೊಳಿಸಿ, ನೀನು ತಪಸ್ಸು ಮಾಡಿ ನನ್ನನ್ನು ವಚನದಲ್ಲಿ ಬಂಧಿಸಿದ್ದರಿಂದ ನಾನು ಮಚ್ಚೇಂದ್ರನಿಗೆ ತಂದುಕೊಟ್ಟು ಆ ವಚನದಿಂದ ಮುಕ್ತನಾದೆ. ಈಗ ಅವನ ಶಿಷ್ಯನಾದ ಗೋರಕ್ಷಕನು ಅವನನ್ನು ಕರೆದೊಯ್ಯಲು ಇಲ್ಲಿಗೆ ಬರುವನು. ಅವನು ಮಚ್ಚೇಂದ್ರನಿಗಿಂತಲೂ ಪ್ರತಾಪನು. ಆದ್ದರಿಂದ ನೀನು ಅವನನ್ನು ಯುಕ್ತಿ ಪ್ರಯುಕ್ತಿಯಿಂದ ಸಂತುಷ್ಟಗೊಳಿಸಿಕೊಂಡು ಮುಂದಿನ ಕಾರ್ಯಕ್ಕಾಗಿ ಪ್ರಯತ್ನಿಸು ಅಂತ ಹೇಳಿ ಮಾರುತಿಯು ಅಲ್ಲಿಂದ ಹೊರಡುವನು. ಇತ್ತ ವಸತಿಯ ಮೇಲೆ ವಸತಿ ಮಾಡುತ್ತಾ ಗೋರಕ್ಷಕನು ಕಾಳಿಂಗೆಯೊಡನೆ ಶೃಂಗಮುರುಡಿಗೆ ಬಂದು ತಲುಪುವನು. ರಾಜದ್ವಾರದಲ್ಲಿ ಬಂದು ತಲುಪಿದ ಮೇಲೆ ಕಾಳಿಂಗೆಯು ದ್ವಾರಪಾಲಿಕೆಯರನ್ನು ಕುರಿತು ತನ್ನೆಲ್ಲ ಪರಿಚಯವನ್ನೂ ಹೇಳಿ ತನ್ನ ಕಲಾ ಪ್ರದರ್ಶನಕ್ಕಾಗಿ ಬಂದಿರುವುದಾಗಿ ರಾಣಿಗೆ ಹೇಳಿ ಕಳುಹಿಸಿದಳು. ಅತ್ತ ದ್ವಾರಪಾಲಕಿಯರ ಮಾತುಗಳು ಆಲಿಸಿದ ತಿಲೋತ್ತಮೆ ರಾಣಿಯು ಪರಿವಾರ ಸಮೇತ ಅವರನ್ನು ಬರಮಾಡಿಕೊಂಡು ಅವರಿಗೆ ಇರಲು ವ್ಯವಸ್ಥೆ ಮಾಡಿ, ಅಲ್ಲದೆ ಇದೇ ದಿನ ರಾತ್ರಿ ಅವರ ಕಲಾ ಪ್ರದರ್ಶನಕ್ಕಾಗಿ ವ್ಯವಸ್ಥೆಯಾಗಲಿ ಅಂತ ಮಂತ್ರಿ ಮಾನ್ಯರಿಗೆ ಕರೆದು ಆಜ್ಞೆ ಮಾಡುವಳು. ಅದಕ್ಕೆ ತಕ್ಕಂತೆ ಎಲ್ಲವೂ ಸಿದ್ಧವಾಯಿತು. ರಾತ್ರಿಯಾಗಲು ಕಾಲಿಂಗೆಯೊಂದಿಗೆ ಅವರ ಪರಿವಾರ ಸಹಿತ ನೃತ್ಯ ಮಂಟಪಕ್ಕೆ ರಾಣಿಯು ಬರಹೇಳಿದಳು. ಕಲಿಂಗೆಯು ಗೋರಕ್ಷಕನಿಗೆ ಸ್ತ್ರೀವೇಷ ಧರಿಸಲು ಹೇಳಿ ಎಲ್ಲರೂ ನೃತ್ಯ ಮಂಟಪದತ್ತ ನಡೆದರು. ಹೀಗೆ ಕಾಲಿಂಗೆಯ ಕಲಾತಂಡವು ನೃತ್ಯ ಮಂಟಪವನ್ನು ಪ್ರವೇಶಿಸುತ್ತಿದ್ದಂತೆ ಎಲ್ಲರೂ ಚಪ್ಪಾಳೆಯೊಂದಿಗೆ ಜೈ ಜೈಕಾರ ಹಾಕುವರು. ಎದುರಿಗೆ ಕನಕಾಸನದಲ್ಲಿ ಮೈನಾವತಿಯೊಂದಿಗೆ ಆಸೀನನಾದ ಮಚ್ಚೇಂದ್ರನನ್ನು ಕಂಡು ಗೋರಕ್ಷಕನು ಮನದಲ್ಲೇ ವಂದಿಸಿದನು. ನೃತ್ಯ ಗಾಯನ ಶುರುವಾಯಿತು. ಬಹಳ ಹೊತ್ತಿನವರೆಗೆ ನೃತ್ಯ ಗಾಯನ ಕೇಳಿದ ಮಚ್ಚೇಂದ್ರನು ವಾಹ್ ವಾಹ್ ಎನ್ನುತ್ತಿದ್ದನು. ಗೋರಕ್ಷಕನು ವಾದ್ಯಗಳನ್ನು ನುಡಿಸುತ್ತಾ ಚಲೋ ಮಚ್ಚೇಂದ್ರ ಗೋರಕ್ಕಾಯ ಎಂಬ ನುಡಿಯ ನುಡಿಯಲು ಮಚ್ಚೇಂದ್ರನು ಗಾಬರಿಯಾದನು. ಗೋರಕ್ಷಕನು ಇಲ್ಲಿಗೆ ಹೇಗೆ ಬಂದನೆಂದು ಚಿಂತೆಗೊಳಗಾದನು. ಮತ್ತೆ ಬಾರಿ ಬಾರಿಯೂ ಅದೇ ಶಬ್ದವನ್ನು ಕೇಳಿಸ ಹತ್ತಲು ಮಚ್ಚೇಂದ್ರ ಹಾಗೂ ಮೈನಾವತಿಯು ಚಿಂತೆಗೀಡಾದರು. ಆಗ ಚತುರಳಾದ ಮೈನಾಕಿನಿಯು ಸ್ತ್ರೀವೇಷದಲ್ಲಿರುವ ಗೋರಕ್ಷಕನನ್ನು ಕರೆದುಕೊಂಡು ಒಳಗೆ ಹೋಗಿ ಅವನ ಪಾದಕ್ಕೆರಗಿದಳು. ಅಲ್ಲದೆ ನೀನು ಯಾರು ಅಂತ ಕೇಳಿದಳು. ಅದಕ್ಕೆ ಅವನು, ಅಮ್ಮ, ನಾನು ಯಾವ ಸ್ತ್ರೀಯೂ ಅಲ್ಲ, ನಾನು ಮಚ್ಚೇಂದ್ರನ ಪ್ರಿಯ ಶಿಷ್ಯನು, ಗೋರಕ್ಷಕ ಅಂತ ನನ್ನ ಹೆಸರಿರುವುದು. ಅದನ್ನು ಕೇಳಿದ ರಾಣಿಯು ಅವನಿಗೆ ಪುರುಷ ವೇಷವನ್ನು ಕೊಟ್ಟಳು. ಅಲ್ಲದೆ ನೀನು ನನ್ನ ಮಗನಾಗಿದ್ದಿ, ನಾಥನು ನಿನ್ನ ಬಗ್ಗೆ ಎಲ್ಲವೂ ಹೇಳಿದ್ದಾನೆ ಎಂದು ಅವನನ್ನು ಬಹುವಿಧವಾಗಿ ಶೃಂಗರಿಸಿಕೊಂಡು ಮಚ್ಚೇಂದ್ರನಿರುವಲ್ಲಿಗೆ ಕರೆತಂದಳು. ಆತನೇ ಗೋರಕ್ಷಕನೆನ್ನಲು ಮಚ್ಚೇಂದ್ರನು ಆಸನವನ್ನು ಬಿಟ್ಟು ಎದ್ದನೂ ಅಲ್ಲದೆ ಗೋರಕ್ಷಕನನ್ನು ಬಿಗಿತಪ್ಪಿದನು. ಅಲ್ಲದೆ ಗೋರಕ್ಷಕನಿಗೆ ಹತ್ತಿರವೇ ಕೂಡಿಸಿಕೊಂಡು ಯೋಗಕ್ಷೇಮವನ್ನು ವಿಚಾರಿಸಿದನು. ಅವರಿಬ್ಬರ ಮಾತಿನಲ್ಲಿ ಕ್ಷಣ ಕ್ಷಣಕ್ಕೂ ದುಃಖ ಉಕ್ಕಿ ಬರುತ್ತಿತ್ತು. ಇತ್ತ ಗೋರಕ್ಷಕನು ಪ್ರಾಣ ಹೋದರೂ ಗುರುಚರಣವನ್ನು ಅಗಲಿರಲಾರೆ ಎನ್ನಲು ಮಚ್ಚೇಂದ್ರನು ಮತ್ತೆ ಗೋರಕ್ಷಕನನ್ನು ಆಲಂಗಿಸುವನು. ಅದರೊಂದಿಗೆ ಅವರೀರ್ವರ ಹಿಂದಿನ ನೆನಪುಗಳು ಹೇಳಿ ಕಣ್ಣೀರು ತಂದನು. ನಂತರ ಎಲ್ಲರೂ ಪಾಕಶಾಲೆಗೆ ಹೋದರು. ಇಬ್ಬರೂ ಒಂದೇ ಕಡೆಗೆ ಊಟ ಮಾಡಿದರು. ಊಟವಾದ ಮೇಲೆ ಒಂದೇ ಹಾಸಿಗೆಯಲ್ಲಿ ಮಲಗಿದರು. ಬೆಳಗಾಗಲು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಒಂದೇ ಆಸನದಲ್ಲಿ ಕೂಡುವರು. ಒಂದು ತೊಡೆಯ ಮೇಲೆ ಮೀನನಾಥನು ಹಾಗೂ ಇನ್ನೊಂದು ತೊಡೆಯ ಮೇಲೆ ಗೋರಕ್ಷಕನು. ಹೀಗೆ ಇವರೀರ್ವರೊಡನೆ ನಾಥನು ಕನಕಾಸನದ ಮೇಲೆ ಶೋಭಾಯಮಾನವಾಗಿದ್ದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಜೈ ಗುರುದೇವ ದತ್ತ.